ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಅಫ್ಕೋರ್ಸ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಣ್ಣದೊಂದು ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋನ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ನಾವು ಮೊನ್ನೆ ದಾಂದೇಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಇದು ಯಾರೆಲ್ಲ ದಾಂದೇಲಿಗೆ ಹೋಗಿದ್ದೀರಾ ಅವರಿಗೋಸ್ಕರ ಖಂಡಿತ ಅಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ, ಹಾಗೆ ಅಲ್ಲಿ ಏನಿದೆ ಮಹಾ ಹೋಗಿ ನೀರಲ್ಲಿ ಆಟ ಆಡೋದಕ್ಕೆ ಇಲ್ಲಿಂದ ಅಷ್ಟೊಂದು ಖರ್ಚು ಮಾಡ್ಕೊಂಡು ಹೋಗ್ಬೇಕಾ ಅಂತ ಅಂದ್ಕೊಳ್ಳೋರಿಗೆ, ಎಸ್ಪೆಷಲಿ ನನ್ನಂಥವ್ರಿಗೆ. ಸೊ ಖಂಡಿತ ಒಂದು ಸಲನಾದರೂ ಲೈಫಲ್ಲಿ ದಾಂದೇಲಿಗೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಕೊನೆ ಮೂಮೆಂಟ್ವರೆಗೂ ನನಗೂ ಕೂಡ ಅದೇ ಮೈಂಡ್ಸೆಟ್ ಇತ್ತು. ನನ್ನ ಮಗನಿಗೂ ಸಹ ನಾನು ಹೇಳಿದ್ದೆ, ನಾನು ಬರ್ತಿಲ್ಲ, ನೀವು ಹೋಗಿ ಬನ್ನಿರಿ, ನನಗಿಷ್ಟ ಇಲ್ಲ, ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕಾ ಅಲ್ಲಿಗೆ, ನಮ್ಮ ಪ ಪ್ರಾಣನ ಅಡವಿಟ್ಟು ನಾವು ನೀರಲ್ಲಿ ಆಟ ಆಡೋದಕ್ಕೆ ಅಷ್ಟು ದೂರ ಜರ್ನಿ ಮಾಡ್ಕೊಂಡು ಹೋಗ್ಬೇಕಾ, ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟಿದ್ದೆ. ಕೊನೆ ಮೂಮೆಂಟ್ವರೆಗೂ ನಾನು ಯಾರಿಗೂ ಬಾಯಿ ಬಿಟ್ಟಿರಲಿಲ್ಲ. ಸರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ಅವ್ರು ಹೇಳಿದ್ರು, ಹಾಗೆಲ್ಲ ಮಾಡಬೇಡ, ಜಸ್ಟ್ ಸುಮ್ಮನೆನಾದರೂ ಅವ್ರ ಜೊತೆ ಹೋಗಿ ಬಾ, ಇಲ್ಲಾಂದರೆ ಮಕ್ಕಳ ಮಕ್ಕಳೆಲ್ಲ ಬೇಜಾರು ಮಾಡ್ಕೊಳ್ತಾರೆ, ನೀನು ನೀರಲ್ಲಿ ಆಟ ಆಡಲಿಲ್ಲ ಅಂದರೂ ಪರವಾಗಿಲ್ಲ, ಸುಮ್ಮನೆ ಹೋಗ್ಬಾ ಅಂತ ಅಂದರು. ಸರಿ ಬಿಡು ಅಂತ ಸುಮ್ಮನೆ ಆಗಿ ಹೇಗೋ ಹಾಗೆ ಇದು ಮಾಡಿಕೊಂಡೆ. ಮೈಂಡ್ ಮೈಂಡ್ನ ಸರಿ ಬಿಡು, ಹೋಗಿ ಬಂದುಬಿಡೋಣ, ಇವಾಗಲೂ ಮನೇಲಿ ಇದು ಬೋರ್ ಬೋರ್ ಆಗ್ತಿದೆ, ಅಟ್ಲೀಸ್ಟ್ ಹೊರಗಡೆ ಹೋದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೇನೋ ಅಂತ. ಅದೇ ಟೈಮ್ಗೆ ನನಗೆ ಪೀರಿಯಡ್ಸ್ ಆಗಿತ್ತು. ಓ ಅದೇ ನನಗೆ ನೆಪ ಸಿಕ್ಬಿಡ್ತು. ಸರಿ ಬಿಡು, ಇದೇ ನೆಪ ಸಿಕ್ತು, ಹೋಗೋದೇ ಬೇಡ, ಇದನ್ನು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ ಅಂತ ಅಂದ್ಕೊಂಡೆ. ಆದರೂ ಎರಡು ಮನಸ್ಸು, ಹೋಗಬೇಕು ಅಂತಲೂ ಆಸೆ ಇದೆ, ಹೋಗಬಾರ್ದು ಅಂತಲೂ ಆಸೆ ಇದೆ, ಏನು ಮಾಡೋದು ಅಂತ. ಬಟ್ ಹೋಗೋಕ್ಕೆ ಹೋಗೋದಕ್ಕೆ ತುಂಬ ಆಸೆ ಇದೆ, ಬಟ್ ಹೋಗಿ ಅಲ್ಲಿ ನೀರಲ್ಲಿ ಆಟ ಆಡೋದಕ್ಕೆ ಆಸೆ ಇಲ್ಲ. ಅದು ನಾವು ಹೋಗೋದಕ್ಕೂ ಮುಂಚೆ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ನ ನೋಡಿದ್ದೆ, ತುಂಬ ಭಯಂಕರವಾಗಿರುತ್ತೆ ಅದರ ರಿವರ್ ರಾಫ್ಟಿಂಗ್ ಅನ್ನೋದು. ಅಷ್ಟು ಭಯಂಕರವಾಗಿರೋದಕ್ಕೆ ಅಷ್ಟು ದುಡ್ಡು ಕೊಟ್ಟು ನಾವ್ಯಾಕೆ ಹೋಗಬೇಕು, ನಂಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಬಟ್ ನೀನು ನಂಬಲ್ಲ, ಹೋದ್ಮೇಲೆ ಅಲ್ಲಿ ನನ್ನಷ್ಟು ಎಂಜಾಯ್ ಮಾಡಿರೋದು ಖಂಡಿತ ಯಾರೂ ಇಲ್ಲ. ಅಷ್ಟು ಎಂಜಾಯ್ ಮಾಡಿದ್ದೀನಿ, ಅಷ್ಟು ಖುಷಿ ಖುಷಿಯಾಗಿ, ಸ್ವಲ್ಪನೂ ಭಯ ಇಲ್ಲದೆ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ. ಬಟ್ ನಿಜ ಯೂಟ್ಯೂಬಲ್ಲಿ ತೋರಿಸೋದು ನಿಜಾನೇ ಇದೆ. ಏನಪ್ಪ ಅಂತಂದರೆ ಅಷ್ಟು ಭಯಂಕರವಾಗಿರುತ್ತೆ. ಬಟ್ ಫ್ಯಾಮ್ಲಿ ಜೊತೆ ಹೋದಾಗ ಅವರು ನಮ್ಮನ್ನು ಸೇಫಾಗಿ ಆಟ ಆಡಿಸ್ತಾರೆ ಆ ನದೀಲಿ, ಕಾಳಿ ನದೀಲಿ. ನಮ್ಮ ನಮ್ಮ ಹೆಸರುಗಳನ್ನ ಹೇಳಿ ಅಂತ ಕೇಳ್ತಿದ್ದಾರೆ ಅವರು ಗೈಡ್. ತುಂಬ ಒಳ್ಳೆ ಗೈಡ್ ಈ ಮನುಷ್ಯ, ತುಂಬ ಚೆನ್ನಾಗಿ ನಮ್ಮನ್ನು ಆಟ ಆಡಿಸಿದ್ರು ನೀರಲ್ಲಿ. ಎಷ್ಟು ಭಯಂಕರವಾಗಿರುತ್ತೆ ಗೊತ್ತಾ, ಬಟ್ ಫ್ಯಾಮ್ಲಿ ಜೊತೆ ಹೋದಾಗ ಸ್ವಲ್ಪ ಸೇಫಾಗಿ ಆಟ ಆಡಿಸ್ತಾರೆ. ಅದ್ರ ಹೆಣ್ಮಕ್ಳಿದ್ದಾಗ ಹೋಗೋದಕ್ಕೂ ಮುಂಚೆನೇ ನಮ್ಮನ್ನು ಕೇಳ್ತಾರೆ, ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ ಇದೆಯಾ, ಹೆಲ್ತ್ ಇಶ್ಯೂಸ್ ಇದೆಯಾ ಅಂತ ಕೇಳ್ತಾರೆ. ಆಮೇಲೆ ಯಾರ್ಯಾರಿಗೆ ಸ್ವಿಮ್ ಬರುತ್ತೆ ಅಂತ ಕೇಳ್ತಾರೆ. ಅದೆಲ್ಲ ಕೇಳಿಕೊಂಡು ನಮಗೆ ನೀಟಾಗಿ ನಮಗೆ ತಕ್ಕಂಗೆ, ಬ ಬ ತುಂಬ ಭಯಪಡೋರು ಇರ್ತೀವಲ್ಲ, ಹೆಣ್ಮಕ್ಳು ಬೇರೆ ಇರ್ತೀವಿ, ಸ್ವಲ್ಪ ಹೆದರಿಕೆ ಇರುತ್ತಲ್ಲ, ಹಾಗಾಗಿ ನೋಡಿಕೊಂಡು ನಮಗೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡುತ್ತೆ. ಹೇಗೆ ಇದು ಒಂದು ಎರಡೂವರೆ ಅವರು, ಹತ್ತತ್ರ ಎರಡೂವರೆ ಮೂರು ಅವರ್ ಆಯ್ತು ಅಂದ್ಕೊಳ್ಳಿ.
ಮೇಯ್ನು ನಮಗೆ ಒಳ್ಳೆ ಗೈಡ್ ಸಿಕ್ಕಿದ್ರು, ಹಾಗಾಗಿ ತುಂಬ ಖುಷಿ ಖುಷಿ ಆಗೋಯ್ತು. ಎರಡೂವರೆಯಿಂದ ಮೂರು ಅವರ್ ಅಂದ್ಕೊಳ್ಳಿ, ಮೂರುವರೆಗೆ ನಾವು ಕೂತಿದ್ದು ಸ್ಟಾರ್ಟ್ ಮಾಡಿದ್ದು. ನಾವು ಮನೆಗೆ ವಾಪಸ್ ಬಂದಿದ್ದು ಮನೆಗೆ ಅಂತಂದರೆ ಇದೆಲ್ಲ ಮುಗಿಸಿ ಮುಗಿಸೋಷ್ಟ್ರೊಳಗೆ ಏಳು ಗಂಟೆ ಆಯಿತು. ತುಂಬಾ ಚೆನ್ನಾಗಿ, ಅದೆಷ್ಟು ಬೇಗ ಹೋಯ್ತಪ್ಪ ಟೈಮ್ ಅನ್ನೋ ಥರ ಇತ್ತು. ನಾವು ಹೋಗಿದ್ದು ಸ್ಟಾರ್ಟ್ ಮಾಡಿದ್ದು ಈವ್ನಿಂಗು. ತುಂಬ ಚೆನ್ನಾಗಿತ್ತು. ಯಾರೂ ಮಿಸ್ ಮಾಡ್ಕೋಬೇಡಿ ಲೈಫಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಕೈಲೇ ಎಲ್ಲ ಬೋಟಿಂಗ್ ಇದೆಲ್ಲ ಮಾಡಿಸ್ತಾರೆ. ನೋಡಿ, ಈ ಥರ ಅಲೆಯಲ್ಲೆಲ್ಲ ಚೆನ್ನಾಗಿ ಈ ರೀತಿ ತೇಲಿಸ್ತಾರೆ. ಹೆದರಿಕೆ ಆಗುತ್ತೆ, ಖಂಡಿತ ಹೆದರಿಕೆ ಆಗುತ್ತೆ. ಅಲೆಯಿಂದ ಒಡ್ಕೊಂಡು ಹೋಗ್ತೀವಿ ನಾವು ಹಾಗೇನೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಿಂತ ಬ ಇದು ಆ್ಯಕ್ಚುಲಿ ತುಂಬ ತುಂಬ ಕಮ್ಮಿ ನಮಗೆ. ಬಟ್ ಬೇರೆ ವಿಡಿಯೋಸ್ ಎಲ್ಲ ಅವರು ನಮಗೆ ತೋರಿಸಿದ್ರು ಬ ಗೈಡು, ಭಯ ಆಗುತ್ತೆ. ಫುಲ್ ಬೋಟ್ನೇ ಉಲ್ಟಾ ಮಾಡಿಬಿಡ್ತಾರೆ, ನದಿಯೊಳಗಡೆ ಎಲ್ಲರನ್ನ ಬೀಳಿಸ್ಬಿಡ್ತಾರೆ, ಅಷ್ಟು ಭಯಂಕರವಿರುತ್ತೆ. ಅದನ್ನು ನೋಡಿಕೊಂಡೆ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ಫಸ್ಟು ಎಲ್ಲರಿಗಿಂತ ಖುಷಿ ಪಟ್ಟಿದ್ದೆ ನಾನು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಮರೀದೆ ಖಂಡಿತ ಹೋಗ್ಬೇಕು ಅಂತ ಅಂದ್ಕೊಂಡಿರೋರು ಮರೀದೆ ಒಂದು ಸಲ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಆ ಕಾಳಿ ನದಿ ಇದೆಯಲ್ಲ, ನಿಜವಾಗ್ಲೂ ಹೇಳ್ತೀನಿ, ನನಗೆ ಬರಬೇಕಾದ್ರೆ ಏನು ಮಿಸ್ ಮಾಡ್ಕೊಂಡು ಬಿಟ್ಟು ಈ ನದಿನ ನಾನು ತುಂಬ ಮಿಸ್ ಮಾಡಿಕೊಂಡು, ಅಷ್ಟು ಚೆನ್ನಾಗಿದೆ ನದಿ ನೋಡಲಿಕ್ಕೆ. ಇದು ಹತ್ತತ್ರ ಒಂದು ಹನ್ನೆರಡು ಕಿಲೋಮೀಟ್ರ್ ಅಂದ್ಕೊಳ್ಳಿ ನಾವು ಹೋಗೋದು. ಮೂರುವರೆಗೆ ಸ್ಟಾರ್ಟ್ ಮಾಡಿ ಹತ್ತತ್ರ ಒಂದು ಆರೂವರೆ ಆರು ಮುಕ್ಕಾಲು ಆಯ್ತು ಅಂದ್ಕೊಳ್ಳಿ. ಹನ್ನೆರಡು ಕಿಲೋಮೀಟ್ರ್ ನಮ್ಮನ್ನು ಈ ರೀತಿ ಕರ್ಕೊಂಡು ಹೋಗ್ತಾರೆ. ಅಲೆಗಳ ಹತ್ರ ಎಲ್ಲ ನಮಗೆ ಇದು ಮಾಡಿಸ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅದು ಹೇಳಿದ್ರೆ ಸಾಕಾಗಲ್ಲ, ಅದು ಬಾಯಲ್ಲಿ ಹೇಳೋದ್ರಿಂದ ಅರ್ಥ ಆಗಲ್ಲ ನಿಮ್ಗೆ ಅಲ್ಲಿ ಹೋದ್ರೇ. ಯಾಕೆಂದರೆ ನಾನು ಹಾಗೆ ಅಂದ್ಕೊಂಡು ನೋಡ್ಕೊಂಡು ವಿಡಿಯೋ ನೋಡಿಕೊಂಡು ಏನಿದೆ ಮಹಾ ಇದರಲ್ಲಿ ಅಂತ, ನದೀಲಿ ಹೋದಾಗ ಗೊತ್ತಾಗುತ್ತೆ ನಮಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಮಾಧಾನ ಆಗುತ್ತೆ, ಎಲ್ಲ ಥರದ ಒಂದು ಟೆನ್ಷನ್ ಕಮ್ಮಿ ಆಗುತ್ತೆ ನಮಗೆ, ರಿಲೀಫ್, ಫುಲ್ ಮೈಂಡ್ ರಿಲ್ಯಾಕ್ಸ್ ಆಗಿಬಿಡುತ್ತೆ. ಮಕ್ಕಳಲ್ಲಿ ಮಕ್ಕಳಾಗಿ ನಾವು ಖುಷಿ ಖುಷಿಯಾಗಿರ್ತೀವಿ. ನೋಡಿ ಅಲೆನ ನೋಡಿ ಎಷ್ಟು ದೊಡ್ಡದಾಗಿ ಬರುತ್ತೆ ಅಲೆ ಅಂತ ನೋಡಿ. ಬೋಟ್ ಇದ್ರೊಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ. ಇನ್ನೂ ತುಂಬ ವಿಡಿಯೋಸ್ ಮಿಸ್ ಆಗಿದೆ ಇದರಲ್ಲಿ ನಂದು, ತುಂಬ ಚೆನ್ನಾಗಿದೆ, ಖಂಡಿತ ಮಿಸ್ ಮಾಡ್ಕೋಬೇಡಿ. ನಾನು ಇಷ್ಟೆಲ್ಲ ನೀರಲ್ಲಿ ಆಟ ಆಡಿದೆ, ಮೆನ್ಸಸ್ ಆಗಿತ್ತಲ್ಲ ನನಗೆ, ಪೀರಿಯಡ್ಸ್ ಆಗಿತ್ತಲ್ಲ, ನಾನು ಇಷ್ಟೆಲ್ಲ ನೀರಲ್ಲಿ ಆಟ ಆಡಿದೆ ಅಂತಂದರೆ ಒಂದು ಸ್ವಲ್ಪನೂ ಪ್ರಾಬ್ಲಮ್ ಆಗದೆ, ಅದಕ್ಕೆ ಕಾರಣ ಒಂದೇ ಒಂದು ಏನಪ್ಪ ಅಂತಂದರೆ ನೋಡಿ, ಇದೆ pad free periods menstrual cup ಅಂತ. ನಿಜ ಹೇಳ್ತೀನಿ, ಇದು ತುಂಬಾ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಲಾಂಗ್ ಟ್ರಿಪ್ ಹೋಗೋರಿಗೆ, ಆಫೀಸ್ಗೆ ಹೋಗೋ ಹೆಣ್ಮಕ್ಳಿಗೆ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಎಲ್ರಿಗೂ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಾರೆ ಇದನ್ನು. ನಾನು ಇದು ಸಹ ಯೂಟ್ಯೂಬಲ್ಲಿ ನೋಡಿನೇ ತರಿಸ್ಕೊಂಡಿದ್ದು. ನಾನು ಅಷ್ಟೆಲ್ಲ ಆಟ ಆಡಿದ್ನಲ್ಲ ನೀರಲ್ಲಿ, ಸ್ವಲ್ಪನೂ ಲೀಕ್ ಆಗಲ್ಲ. ಬಟ್ ಹಾಕ್ಕೊಳ್ಳೋದು ಗೊತ್ತಿರಬೇಕು. ಇದನ್ನು ಒಂದು ಎರಡು ಮೂರು ಸಲ ಟ್ರೈ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಸೆಟ್ ಆಗುತ್ತೆ. ಇದರಲ್ಲಿ ಮೂರು ಸೈಜ್ ಬರುತ್ತೆ, ಲಾರ್ಜು, ಮೀಡಿಯಮು, ಸ್ಮಾಲ್ ಅಂತ.
ಅಂದರೆ ಸ್ಮಾಲ್ ಬಂದುಬಿಟ್ಟು ಏಯ್ಟೀನ್ ಟು ತರ್ಟಿ ಇಯರ್ಸ್ವರೆಗೂ ಇರುತ್ತೆ, ಮೀಡಿಯಮ್ ಬಂದು ತರ್ಟಿ ಟು ಫಾರ್ಟಿವರೆಗೂ, ಲಾರ್ಜ್ ಬಂದು ಫಾರ್ಟಿ ಪ್ಲಸ್ ಮೇಲೆ ಇರೋರಿಗೆ ಲಾರ್ಜ್. ನೋಡಿಕೊಂಡು ನೀವು ಸ ಡಾಕ್ಟ್ರುಗಳು ಇದು ತೊಗೊಂಡು ನೀವು ಯೂಸ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದಕ್ಕೋಸ್ಕರ ನಾನು ವಿಡಿಯೋನ ಮಾಡಿದ್ದು. ನನ್ನಂಥವ್ರು ಯಾರಾದರೂ ಹೆಣ್ಮಕ್ಳು ಗೊತ್ತಿಲ್ಲದೆ ಇದ್ದವರು ಇರ್ತೀರಾ ಅಂತ ಅವರಿಗೋಸ್ಕರ ಈ ವಿಡಿಯೋ. ಹಾಗೆ ದಾಂಡೇಲಿಗೆ ಹೋಗಬೇಕು ಅಂತ ಇರೋರಿಗೆ ಎಲ್ರಿಗೂ ಖಂಡಿತ ಮಸ್ಟ್ ಆ್ಯಂಡ್ should ಹೋಗಿ ಬನ್ನಿ ಅಂತಲೇ ಹೇಳ್ತೀನಿ. ತುಂಬ ಖುಷಿ ಪಡ್ತೀರಾ, ತುಂಬ ಎಂಜಾಯ್ ಮಾಡ್ತೀರಾ. Thank you for watching. Bye.